ಚಾಮರಾಜನಗರ ಜಿಲ್ಲೆಯ ತಾಲೂಕಿನ ಪಟ್ಟಣದಲ್ಲಿ ಇಂದು ಚಾಮರಾಜೇಶ್ವರ ದೇವಸ್ಥಾನದಿಂದ ಡಿ.ಎನ್. ನಟರಾಜು ಅವರ ಆಪ್ತ ಬೆಂಬಲಿಗರು ಹಾಗೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರುಗಳು ಕಾಂಗ್ರೆಸ್ ಜಿಲ್ಲಾ ಕಚೇರಿಯವರೆಗೆ ಕಾಲ್ನಡಿಗೆ ಜಾಥಾ ನಡೆಸುವ ಮೂಲಕ ಕಾಂಗ್ರೆಸ್ ಮುಖಂಡ ಯುವ ನಾಯಕ ಡಿ.ಎನ್. ನಟರಾಜು ಅವರ ಅಪಾರ ಅಭಿಮಾನಿ ಬಳಗ ಸುಡುವ ಬಿಸಿಲಿನಲ್ಲೂ ಕಾಲ್ನಡಿಗೆ ಜಾಥಾ ನಡೆಸಿದರು. ಬಡ ಕುಟುಂಬದಿಂದ ಬಂದಂತಹ ಬಡವರ ಕಷ್ಟ ಸುಖ ಅರಿತ ಕಾಂಗ್ರೆಸ್ ಮುಖಂಡ ಡಿ.ಎನ್. ನಟರಾಜು ಅವರಿಗೆ ಕಾಂಗ್ರೆಸ್ ಪಕ್ಷದಿಂದ ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರದ ಟಿಕೆಟ್ ನೀಡುವಂತೆ ಒತ್ತಾಯಿಸಿ ಜನರ ಸೇವೆಗೆ ಅವಕಾಶ ಕಲ್ಪಿಸಬೇಕೆಂದು ಆಗ್ರಹಿಸಿದರು.
ನಟರಾಜರವರನ್ನ ಬೆಂಬಲಿಸೋಣ. ಯುವಕರ ಮಹಿಳೆಯರ ಸಬಲೀಕರಣಕ್ಕಾಗಿ ಟಿ ಎನ್ ನಟರಾಜರನ್ನ ಬೆಂಬಲಿಸೋಣ. ಸ್ವಾಭಿಮಾನಕ್ಕಾಗಿ ಟಿ ಎನ್ ನಟರಾಜರನ್ನ ಬೆಂಬಲಿಸೋಣ. ಜಿಲ್ಲೆಯ ಅಭಿವೃದ್ಧಿಗಾಗಿ ಟಿ ಎನ್ ನಟರಾಜರನ್ನ ಬೆಂಬಲಿಸೋಣ. ಸ್ವಾಭಿಮಾನಿ ಬಂಧುಗಳೇ, ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದ ದಿವಂಗತ ಎಚ್ ಎಸ್ ಮಹದೇವ ಪ್ರಸಾದ್ ಜಿ ಹಾಗೂ ಸನ್ಮಾನ್ಯ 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 ಆರ್ ಧ್ರುವನಾರಾಯಣ ಸಾಹೇಬರ ನಂತರ ಜಿಲ್ಲೆಯ ಅಭಿವೃದ್ಧಿಗಾಗಿ, ಯುವಕರಿಗಾಗಿ, ಮಹಿಳೆಯರಿಗಾಗಿ, ಚಾಮರಾಜನಗರ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗಾಗಿ ಟಿ ಎನ್ ನಟರಾಜರವರನ್ನು ಬೆಂಬಲಿಸೋಣ. ಬನ್ನಿ ಸಹೋದರ ಸಹೋದರಿಯರೇ, ಅಣ್ಣ ತಮ್ಮಂದಿರೇ, ತಂದೆ ತಾಯಿಯ ಇಲ್ಲದವರಿಗೆ ಇತಿಹಾಸ ಸೃಷ್ಟಿಸೋಣ. ಈ ಬಾರಿ ಲೋಕಸಭಾ ಚುನಾವಣೆಯ ಟಿಕೆಟ್ ಟಿ ಎನ್ ನಟರಾಜ್ ಅವರಿಗೆ ಸಿಗಲಿ. ಕಾಂಗ್ರೆಸ್ ಪಕ್ಷ ಇತಿಹಾಸ ಸೃಷ್ಟಿಸುವಂತಾಗಲಿ. ಸಾಮಾನ್ಯ ಕಾರ್ಯಕರ್ತನಿಗೆ, ಬಡವರ ಮಗನಿಗೆ ಟಿಕೆಟ್ ನೀಡಿದೆ ಎಂದು ಇತಿಹಾಸ ಸೃಷ್ಟಿಸಲಿದೆ. ಕಾಂಗ್ರೆಸ್ ಪಕ್ಷ ಜಯಿಸಲಿದೆ, ಕಾಂಗ್ರೆಸ್ ಪಕ್ಷ ಜಯಿಸಲಿದೆ, ಕಾಂಗ್ರೆಸ್ ಪಕ್ಷ ಜಯಿಸಲಿದೆ. ನೀವು ಕೂಗುವ ಕೂಗು ದೆಹಲಿಗೆ ತಲುಪಲಿ. ನೀವು ಕೂಗುವ ಕೂಗು ದೆಹಲಿಯಲ್ಲಿ ತಲುಪಲಿ, ದೆಹಲಿಯಲ್ಲಿ ತಲುಪಲಿ. ಟಿ ಎನ್ ನಟರಾಜ್ ಅವರ ಜಯಶೀಲರಾಗಿ ಬಾಳಲಿ, ಟಿಕೆಟ್ ಅವರಿಗೆ ದೊರೆಯುವಂತಾಗಲಿ. ಸ್ವಾಭಿಮಾನಿ ಬಂಧುಗಳೇ, ನಿಮ್ಮ ಆಶೀರ್ವಾದ, ನಿಮ್ಮ ಆಶೀರ್ವಾದ ಟಿಕೆಟ್ ಕೊಡಿಸಬೇಕಾಗಿ ನಿಮ್ಮಲ್ಲಿ ನಾವು ಕೇಳಿಕೊಳ್ಳುತ್ತೇವೆ, ಸಭೆಯಲ್ಲಿ ಕೇಳಿಕೊಳ್ಳುತ್ತೇವೆ, ಪತ್ರಕಾರ ಬಂಧುಗಳಲ್ಲಿ ಕೇಳಿಕೊಳ್ಳುತ್ತೇವೆ. ನೀವು ಸಹಕರಿಸಿದರೆ ಮಾತ್ರ, ನೀವು ಸಹಕರಿಸಿದರೆ ಮಾತ್ರ ಟಿ ಎನ್ ನಟರಾಜ್ ಅವರು
ಸಂಘಟನಾ ಚತುರ ಸನ್ಮಾನ್ಯ ಶ್ರೀ ಡಿ ಎನ್ ನಟರಾಜ್ ಅವರಿಗೆ ಕಾಂಗ್ರೆಸ್.
ಜನಮನ್ನಣೆಯನ್ನು ಗಳಿಸಿದ್ದಾರೆ.
ಎಲ್ಲರ ಆತ್ಮ ವಿಶ್ವಾಸಕ್ಕಿಂತ ಹೆಚ್ಚಾಗಿ ಜನಗಳ ಜೊತೆ ಇದ್ದಾರೆ. ಹಾಗಾಗಿ ಈ ದಿನ ಅವರೆಲ್ಲರ ಬೆಂಬಲಿಗರಾದ ನಾವೆಲ್ಲರಿಗೆ ನಾವು ಅವರ ಪರವಾಗಿ ಇದ್ದೀವಿ. ಅವ್ರ ಪರವಾಗಿ.
ಡಿ ಎನ್ ನಟರಾಜರವರಿಗೆ ಕಾಂಗ್ರೆಸ್ ಪಕ್ಷದಿಂದ ಲೋಕಸಭಾ ಟಿಕೆಟ್ ನೀಡುವಂತೆ ಒತ್ತಾಯಿಸಿ ಜಿಲ್ಲಾ ಕಾಂಗ್ರೆಸ್ ಕಚೇರಿಗೆ ರ್ಯಾಲಿ ಮೂಲಕ ಮನವಿಯನ್ನು ಸಲ್ಲಿಸಲಾಗುತ್ತಿದೆ. ಡಿ ಎನ್ ನಟರಾಜರವರು ಗ್ರಾಮೀಣ ಭಾಗದ ಯುವಕರ ಹುಡುಗ ಆಗಿದ್ದು, ವ್ಯಾಸಂಗ ಮಾಡಿ ಸರ್ಕಾರಿ ಕೆಲಸಕ್ಕೆ ಹೋಗದೆ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಪ್ರೇರಣೆಗೊಂಡು ಸುಮಾರು ವರ್ಷಗಳಿಂದ ಬೂತ್ ಮಟ್ಟದಿಂದ ಕಾಂಗ್ರೆಸ್ ಪಕ್ಷವನ್ನು ಸಂಘಟಿಸುತ್ತಾ ಯುವಕರಿಗೆ ಸ್ಫೂರ್ತಿಯಾಗಿ ಮತ್ತು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಡಿ ಎನ್ ನಟರಾಜರವರು ವ್ಯಕ್ತಿತ್ವವನ್ನು ಇಮ್ಮಡಿಗೊಳಿಸಿದೆ. ಸನ್ಮಾನ್ಯ ಶ್ರೀ ಆರ್ ಧ್ರುವ ನಾರಾಯಣ್ ಸಾಹೇಬ್ರ ನಂತರ ಕ್ರಿಯಾಶೀಲ ನಾಯಕರಾಗಿ ಅವರ ಹಾದಿಯಲ್ಲೇ ಚಾಮರಾಜನಗರ ಜಿಲ್ಲಾ ಸರ್ವಾಂಗೀಣ ಅಭಿವೃದ್ಧಿಗೆ ತಮ್ಮದೇ ಕನಸುಗಳನ್ನು ಕಂಡಿರುವ ಮತ್ತು ಕಾರ್ಯಕರ್ತರ ನೋವು ಮತ್ತು ನಲಿವಿಗೆ ಸ್ಪಂದಿಸುವ ಸೌಹಾರ್ದತೆಯನ್ನು ಇಂದಲೇ ಹೋರಾಟವನ್ನು ಮೈಗೂಡಿಸಿಕೊಂಡು ಮೈಸೂರು ವಿಶ್ವವಿದ್ಯಾಲಯ ಮತ್ತು ಬೆಂಗಳೂರು ವಿಶ್ವವಿದ್ಯಾಲಯ ವಿದ್ಯಾರ್ಥಿ ನಾಯಕನಾಗಿ, ಎಸ್ ಸಿ ಘಟಕದ ರಾಜ್ಯ ಸಂಚಾಲಕರಾಗಿ ಉಡುಪಿ ಮತ್ತು ದೊಡ್ಡಬಳ್ಳಾಪುರ ಜಿಲ್ಲಾ ಉಸ್ತುವಾರಿಯನ್ನು ಪಕ್ಷಿಸುತ್ತಾ ಸಂಘಟಿಸುತ್ತಾ ಬಂದಿದ್ದಾರೆ. ಎಲ್ಲಾ ಪಾದಯಾತ್ರೆಗಳಲ್ಲಿ ವಿಶೇಷವಾಗಿ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧೀಜಿ ನೇತೃತ್ವದಲ್ಲಿ ನಡೆದ ಭಾರತ್ ಜೋಡೋ ಪಾದಯಾತ್ರೆ ರಾಜ್ಯ ಯಾತ್ರೆಯಾಗಿ ಕರ್ನಾಟಕದಿಂದ ಶ್ರೀನಗರವರೆಗೂ ನಡೆದ ಸಮಾರೋಪ ಸಮರದಲ್ಲಿ ಚಾಮರಾಜನಗರ ಜಿಲ್ಲೆಯ ಏಕೈಕ ಕಾರ್ಯಕರ್ತನಾಗಿ ಶ್ರೀನಗರದಲ್ಲಿ ಕನ್ನಡ ಬಾವುಟವನ್ನು ಹಿಡಿದು ಸುಮಾರು ಮೂರು ಕಿಲೋಮೀಟರ್ ಸುಮಾರು ನೂರು ಕಿಲೋಮೀಟರ್ ಅಷ್ಟು ಪಾದಯಾತ್ರೆ ಮೂಲಕ ಸಮಾರಂಭದಲ್ಲಿ ಭಾಗಿಯಾಗಿರುತ್ತಾರೆ. ಸುಮಾರು ಮೂರು ಬಾರಿ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರಕ್ಕೆ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿ ಹೋರಾಟ ನಡೆಸಿದರು. ಪಕ್ಷದ ತೀರ್ಮಾನದಂತೆ ವರಿಷ್ಠರು ಆಯ್ಕೆ ಮಾಡಿದ ಅಭ್ಯರ್ಥಿಗಳ ಪರವಾಗಿ ಸಂಘಟನೆ ಮಾಡುತ್ತಾ ಮಾಜಿ ಸಂಸದರಾದ ಧ್ರುವನಾರಾಯಣ ಸಾಹೇಬರು ಹಾಗೂ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಧ್ರುವನಾರಾಯಣ ಸಾಹೇಬರಿಗೆ ಬಹುಮುಖ ಪ್ರತಿಭೆಯಾಗಿ ಡಿ ಎನ್ ನಟರಾಜರವರು ಅನಿವಾರ್ಯವೆನಿಸಿದೆ. ಆದ್ದರಿಂದ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಈ ಬಾರಿ ಡಿ ಎನ್ ನಟರಾಜರವರ ನಾಯಕತ್ವವನ್ನು ಜಿಲ್ಲೆಯ ಯುವಕ ಯುವತಿಯರು ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಕಾಂಗ್ರೆಸ್ ಕಾರ್ಯಕರ್ತರು ಬಯಸಿರುತ್ತಾರೆ. ಆದ್ದರಿಂದ ಸಮಗ್ರ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಅಭಿಮಾನಿಗಳು, ಹಿತೈಷಿಗಳು, ಸ್ನೇಹಿತರು, ಕಾಂಗ್ರೆಸ್ ಕಾರ್ಯಕರ್ತರು ಅವರನ್ನು ಬೆಂಬಲಿಸುವ ಸಲುವಾಗಿ ದಿನಾಂಕ ಈ ದಿನ ಆರು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬುಧವಾರದಂದು ವರಿಷ್ಠರಿಗೆ ಮನವಿ ಮೂಲಕ ಕಾರ್ಯಕರ್ತರ ಬೃಹತ್ ರ್ಯಾಲಿಯನ್ನು ಏರ್ಪಡಿಸಿ ಈ ಮೂಲಕ ಮನವಿಯನ್ನು ಸಲ್ಲಿಸಲು ಬಂದಿದ್ದಾರೆ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ಗೆ, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ, ಸೋನಿಯಾ ಗಾಂಧಿಗೆ, ರಾಹುಲ್ ಗಾಂಧಿಗೆ, ಶಿವಣ್ಣ ಅವರಿಗೆ, ಮಾಧವ ಪ್ರಸಾದ್ ಅವರಿಗೆ.
ಜಿಲ್ಲೆಯ ಶಾಸಕರಾದ ಶ್ರೀ ಸನ್ಮಾನ್ಯ ಶ್ರೀ ಪುಟ್ಟರಂಗರಾಯ ಸಾಹೇಬರಿಗೂ ಕೂಡ ಜಯವನ್ನು ಅರ್ಪಿಸುತ್ತಾ, ಈ ಮೂಲಕ ಜಿಲ್ಲಾ ಕಾಂಗ್ರೆಸ್ ವತಿಯಲ್ಲಿರುವ ಮರಿಸ್ವಾಮಿ ಅವರವರು ಇಲ್ಲದ ಕಾರಣ ಪಕ್ಷದ ಕಾರ್ಯದರ್ಶಿಗಳಾದಂತಹ ಚಿಕ್ಕಮದೇವ ಸಾಹೇಬ್ರವರಿಗೆ ಮನವಿಯನ್ನು ಸಲ್ಲಿಸುತ್ತೇವೆ. ಎಐಸಿಸಿ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಅವರಿಗೆ ಜೈ ಜೈ ಜೈ.
ನಟರಾಜರವರನ್ನು ಬೆಂಬಲಿಸಿ ಕ್ಷೇತ್ರಕ್ಕೆ ಪ್ರಬಲ ಟಿಕೆಟ್ ನೀಡುವಂತೆ ಡಿ ಎನ್ ನಟರಾಜ್ ಅವರಿಗೆ ಬೆಂಬಲಿಸೋಣ. ಡಿ ಎನ್ ನಟರಾಜ್ ಅವರನ್ನು ಬೆಂಬಲಿಸೋಣ. ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಅಭಿವೃದ್ಧಿಗೆ ಬೆಂಬಲಿಸಿ ಡಿ ಎನ್ ನಟರಾಜ್. ಏಳಿ ಎದ್ದೇಳಿ ಯುವಕರೇ, ಯುವತಿಯರೇ, ಈ ಬಾರಿ ಬೆಂಬಲಿಸಿ ಸರ್ವ ಅಭಿವೃದ್ಧಿಗೆ ಡಿ ಎನ್ ನಟರಾಜ್ ರವರನ್ನು ಬೆಂಬಲಿಸಿ ಈ ಮೂಲಕ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ವರಿಷ್ಠರಿಗೆ ಈ ಮೂಲಕ ಮನವಿಯನ್ನು ಸಲ್ಲಿಸುತ್ತೇವೆ.
ಸಾಮಾನ್ಯ ಕಾರ್ಯಕರ್ತನಾದ ಡಿ ಎನ್ ನಟರಾಜರವರಿಗೆ, ಬಡವರ ಮಗ, ಚಾಮರಾಜನಗರ ಜಿಲ್ಲೆಯ ಜನತೆಯ ನಾಡಿ ಮಿಡಿತ ಅರಿತಿರುವ ಡಿ ಎನ್ ನಟರಾಜರವರಿಗೆ, ನಿಮ್ಮ ಕುಟುಂಬದ ಮಗ ಡಿ ಎನ್ ನಟರಾಜರವರಿಗೆ ಈ ಈ ಬಾರಿಯ ಲೋಕಸಭಾ ಚುನಾವಣೆಯ ಟಿಕೆಟ್ ನೀಡಬೇಕೆಂದು ಒತ್ತಾಯಿಸಿ ದೇವಸ್ಥಾನದಿಂದ ಕಾಂಗ್ರೆಸ್ ಆಫೀಸ್ ಕಚೇರಿಯ ತನಕ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿರುತ್ತದೆ. ನೀವು ಕೂಗುವ ಕೂಗು ದೆಹಲಿಯಲ್ಲಿ ಕೂಗುವಂತಾಗಲಿ. ಮಾನ್ಯ ಸ್ವಾಭಿಮಾನಿ ಜನತೆ ಈ ಬಾರಿ ಡಿ ಎನ್ ನಟರಾಜರವರಿಗೆ ಟಿಕೆಟ್ ನೀಡಬೇಕೆಂದು ವರಿಷ್ಠರಲ್ಲಿ, ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಸಲ್ಲಿಸಿರುತ್ತಾರೆ. ಕಾಂಗ್ರೆಸ್ ಕಾಂಗ್ರೆಸ್ ಆಫೀಸ್ಗೆ ತೆರಳಿ ಜಿಲ್ಲಾಧ್ಯಕ್ಷರಿಗೆ ಮನವಿ ಸಲ್ಲಿಸಿರುತ್ತಾರೆ. ಈ ಬಾರಿ ಚಾಮರಾಜನಗರ ಜಿಲ್ಲೆಯ ಜನತೆಯ ಸ್ವಾಭಿಮಾನದ ಕೂಗು ದೆಹಲಿಯಲ್ಲಿ ಕೂಗುವಂತೆ ಈ ಬಾರಿ ಚಾಮರಾಜನಗರ ಲೋಕಸಭಾ ಚುನಾವಣೆಯ ಟಿಕೆಟ್ ನೀಡಬೇಕೆಂದು ವರಿಷ್ಠರಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಜಿಲ್ಲೆಯ ಜನತೆಯ ಚಾಮರಾಜನಗರ ಡಿ ಎನ್ ನಟರಾಜ್ ಅವರ ಅಭಿಮಾನಿ ಬಳಗದ ವತಿಯಿಂದ, ಸ್ವಾಭಿಮಾನ ಜನತೆಯ ವತಿಯಿಂದ, ಮತದಾರ ಬಂಧುಗಳ ವತಿಯಿಂದ ಈ ಬಾರಿ ಚಾಮರಾಜನಗರ ಲೋಕಸಭಾ ಚುನಾವಣೆ ಟಿಕೆಟ್ ನೀಡುವಂತೆ ಒತ್ತಾಯಿಸಿ ಡಿ ಎನ್ ನಟರಾಜ್ ಅವರಿಗೆ ನೀಡಬೇಕೆಂದು ಮನವಿ ಪತ್ರ ಸಲ್ಲಿಸಲು ನಾವು ಬಂದಿರುತ್ತೇವೆ. ಈ ಬಾರಿ ಚಾಮರಾಜನಗರ ಲೋಕಸಭಾ ಚುನಾವಣೆಯ ಟಿಕೆಟ್ ಡಿ ಎನ್ ನಟರಾಜರವರು ಸಿಗುವಂತಾಗಲಿ, ಸಿಗಲಿ ಎಂದು ನಾವು ಯುವ ಬಳಗದ ವತಿಯಿಂದ, ಚಾಮರಾಜನಗರ ಜಿಲ್ಲೆಯ ಜನತೆಯ ವತಿಯಿಂದ, ಮಹಿಳೆಯರ ವತಿಯಿಂದ, ಸ್ವಾಭಿಮಾನಿಗಳ ವತಿಯಿಂದ, ಯುವ ಜನತೆಯ ವತಿಯಿಂದ ಮನವಿ ಮಾಡಿಕೊಳ್ಳುತ್ತಿದ್ದೇವೆ.